ಸಂಗಾತಿ ನಿಮ್ಮ ಜೊತೆ ಆಟಕ್ಕೆ ತಯಾರಾಗಿದ್ದಾಳೆ ಎಂದು ಹೇಗೆ ನೀವು ತಿಳಿಯಬೇಕು? O manase ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಹೊಸದಾಗಿ ನೋಡುವವರು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಎಲ್ಲಾ ಸ್ನೇಹಿತರಿಗೂ ನಮ್ಮ ಎಲ್ಲಾ ವಿಡಿಯೋಗಳನ್ನು ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಹೆಣ್ಣಿನ ದೇಹ ಒಂದು ಕ್ಲಿಷ್ಟಕರವಾದ ದೇಹ. ಯಾಕೆಂದರೆ ಹೆಣ್ಣು ಅತಿ ಹೆಚ್ಚು ಸುಖವನ್ನು ತಾನು ಪಡೆಯುತ್ತಾಳೆ, ತನ್ನ ಸಂಗಾತಿಗೂ ಅತಿ ಹೆಚ್ಚಿನ ಸುಖವನ್ನು ಕೊಡುತ್ತಾಳೆ. ಅದೇ ರೀತಿ ಹೆಚ್ಚು ನೋವನ್ನು ಸಹಿಸಿಕೊಳ್ಳುತ್ತಾಳೆ. ಗಂಡಸರು ಯಾವಾಗ ಬೇಕಾ ಆವಾಗ ಆಟ ಆಡಲು ತಕ್ಷಣವೇ ತಯಾರಾಗುತ್ತಾರೆ. ಆದರೆ ಹೆಣ್ಣು ಹಾಗೆ ಆಗಲ್ಲ. ಒಂದು ಹೆಣ್ಣು ಮಂಚದ ಮೇಲೆ ನಿಮ್ಮ ಜೊತೆ ಮಲಗಲು ಅವಳು ಸಂಪೂರ್ಣವಾಗಿ ತಯಾರಾಗಿರಬೇಕು. ಹೆಂಗಸರ ದೇಹವನ್ನು ಆಟ ಆಡಲು ಸಂಪೂರ್ಣವಾಗಿ ತಯಾರು ಮಾಡಲು ಸ್ವಲ್ಪ ಸಮಯ ಬೇಕಾಗುತ್ತದೆ. ಆಕೆಯ ದೇಹವನ್ನು ರೆಡಿ ಮಾಡಲು ಗಂಡಿನ ಸಹಾಯ ಬೇಕಾಗುತ್ತೆ. ಈ ಕೆಲವು ಸೂಚನೆಗಳು ಆಕೆ ತಯಾರಾಗಿದ್ದಾಳೆಂದು ತಿಳಿದು ಬರುತ್ತೆ. ನಿಮ್ಮೊಂದಿಗೆ ಅವಳ ನಡವಳಿಕೆಯನ್ನು ಗಮನಿಸಿ. ನಿಮ್ಮೊಂದಿಗೆ ಸಲುಗೆಯನ್ನು ಬೆಳೆಸಿದರೆ ಅವಳು ಆಟ ಆಡಲು ಇಷ್ಟ ಪಡುತ್ತಾಳೆ ಎಂದರ್ಥ. ಬೆಡ್ ಮೇಲೆ ಮಲಗಿ, ಹಣೆ, ತುಟಿ, ಕೆನ್ನೆ ಭಾಗವನ್ನು ಮುದ್ದಿಸಿ. ಆಗ ಹೆಣ್ಣು ನಿಮ್ಮ ತಲೆ ಕೂದಲನ್ನು ಗಟ್ಟಿಯಾಗಿ ಹಿಡಿದುಕೊಂಡು ನಿಮ್ಮನ್ನು ತಬ್ಬಿ ಕೊಂಡರೆ ಅವಳು ರೆಡಿಯಾಗಿದ್ದಾಳೆ ಎಂದು ಅರ್ಥ. ನಿಮ್ಮ ಸಂಗಾತಿಯ ತುಟಿಗೆ ನಿಮ್ಮ ತುಟಿಯನ್ನು ಬೆರೆಸಿ ಕೆಲವು ಕಾಲ ಮುದ್ದಿಸಿ. ಹಾಗೆ ಆಕೆಯ ಎದೆಯನ್ನು, ಎದೆಯ ತೊಟ್ಟುಗಳನ್ನು ಕೈಯಿಂದ ಅಥವಾ ನಾಲಿಗೆಯಿಂದ ಇನ್ನಷ್ಟು ಉದ್ರೇಕಿಸಿ. ಹೀಗೆ ಮಾಡಿದಾಗ ಆಕೆಯ ಉಸಿರಾಟದ ವೇಗ ಹೆಚ್ಚುತ್ತಾ ಹೋಗುತ್ತೆ. ಎದೆಗಳು ತುಂಬಾ ಬಿಗಿಯುತ್ತೆ. ತೊಟ್ಟುಗಳು ಸೆಟೆದು ನಿಲ್ಲುತ್ತೆ. ಹೀಗೆ ಆದಾಗ ಹೆಣ್ಣಿನ ಆ ಕೆಳಗಿನ ಭಾಗಕ್ಕೆ, ಎದೆಯ ಭಾಗಕ್ಕೆ ಅತಿ ಹೆಚ್ಚಿನ ರಕ್ತ ಸಂಚಾರ ಉಂಟಾಗುತ್ತೆ. ಈ ಸಮಯದಲ್ಲಿ ಆಕೆಯ ಭಾಗವನ್ನು ಮುದ್ದಾಡಿದರೆ ಇನ್ನೂ ಹೆಚ್ಚಿನ ಉದ್ರೇಕಕ್ಕೆ ಒಳಗಾಗುತ್ತಾರೆ. ಉದ್ರೇಕ ಹೆಚ್ಚಾದಾಗ ಆಕೆಯು ತನ್ನ ದೇಹವನ್ನು ಎತ್ತಿ ಎತ್ತಿ ಕೊಡಲಾರಂಭಿಸುತ್ತಾಳೆ. ಕಾಲನ್ನು ಅಗಲಿಸಿ ನಿಮ್ಮನ್ನು ಗಟ್ಟಿಯಾಗಿ ತಬ್ಬಿಕೊಳ್ಳಬಹುದು. ಕಿವಿ, ಕೆನ್ನೆ, ಕತ್ತಿನ ಭಾಗವನ್ನು ನಿಧಾನವಾಗಿ ಕಚ್ಚಲೂಬಹುದು. ಇದು ಈ ಸೂಚನೆಗಳು ಆಕೆಯು ನಿಮ್ಮೊಂದಿಗೆ ಆಟವಾಡಲು ತಯಾರಾಗಿದ್ದಾಳೆ ಎಂದು ಸೂಚಿಸುತ್ತೆ. ನಿಮ್ಮ ಸಂಗಾತಿಗೆ ಇನ್ನೂ ಹೆಚ್ಚಿನ ಸುಖ ನೀಡಲು ಆಕೆಯ ಭಾಗದ ಕ್ಲಿಟೋರಿಸನ್ನು ಕೈಯಿಂದ ಸವರುತ್ತಾ ಇನ್ನೂ ಹೆಚ್ಚಿನ ಸುಖವನ್ನು ಆಕೆಗೆ ಕೊಡಬಹುದು.
ಅಥವಾ ನಾಲಿಗೆಯಿಂದ ನೆಕ್ಕಬಹುದು. ಇದು ಹೆಣ್ಣಿಗೆ ಅತಿ ಹೆಚ್ಚು ಸುಖ ನೀಡುತ್ತದೆ. ಮಾಡುವುದಕ್ಕಿಂತ ಮುಂಚೆ ಗಮನಿಸಬೇಕಾದ ಮುಖ್ಯ ವಿಷಯ ಏನೆಂದರೆ, ನಿಮ್ಮ ಸಂಗಾತಿಯ ಭಾಗ ಆದಷ್ಟು ತೇವ ಆಗಿದೆ ಎಂದು ಮುಟ್ಟಿ ಪರೀಕ್ಷಿಸಿಕೊಳ್ಳಿ. ಹೆಣ್ಣು ಸಂಪೂರ್ಣವಾಗಿ ತಯಾರಾದರೆ ಬಿಳಿ ಬಣ್ಣದ ಲೋಳೆ ಅಂತ ರಸವನ್ನು ಹೊರಹಾಕುತ್ತದೆ. ಇದರಿಂದ ಮಾಡಲು ಸುಲಭವಾಗುತ್ತೆ. ಈ ಮಾಹಿತಿಗಳು ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.